ಮುಂದಕ್ಕಾರು ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಂ ಚೇಂಬರ್ ಅವರು, ಅಕಾಡೆಮಿಯವರು ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತಾರಲ್ಲಿ, ರಿಕ್ವೆಸ್ಟ್ ಅಂತ ಇರಲಿ, it is not my program, ನನ್ನ ಕಾರ್ಯಕ್ರಮ ಅಲ್ಲ ಇದು, ನಿಮ್ಮ ಕಾರ್ಯಕ್ರಮ. hema choudary ಪಾಪ ಅವ್ರು ಬಂದು ಕೂತಿದ್ದಾರೆ. ಅವ್ರ ಏಕೆಂದ್ರೆ ಬರೀ ಒಂದು 25 ಜನಕ್ಕೆ ಸಿನಿಮಾ ಬೇಕಾಗಿರೋದು 20. ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರು ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಆಪರೇಟ್ ಮಾಡಲ್ಲ. ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ, ಒಂದು ಶೂಟಿಂಗೇ ನಡೆಯಲ್ಲಪ್ಪ. ನಮಗೂ ಗೊತ್ತಿದೆ ಎಲ್ಲ ಯಾರ್ಯಾರಿಗೆ ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that, but ಸ್ವಲ್ಪ ತಿಳ್ಕೊಳ್ಳಿ, ಇರಲಿ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಟ್ಟು ಬೋಲ್ಟು ಡೈಲಾಗ್ ದೊಡ್ಡ ಮಟ್ಟದ ಸಂಚಲನವನ್ನೇ ಸೃಷ್ಟಿಸಿದೆ. ಸಾಧುಕೋಕಿಲ ಮಾಡಿದ ಎಡವಟ್ಟುಗಳು, ಹುಚ್ಚಾಟಗಳಿಗೆ ಚಿತ್ರರಂಗ ಬೈಸಿಕೊಳ್ಳೋ ಹಾಗಾಗಿದೆ. ಇಷ್ಟಕ್ಕೂ ಡಿಕೆ ಸಾಹೇಬರಿಗೆ ಚಿತ್ರರಂಗದ ಮೇಲೆ ಸ್ಪೆಷಲ್ ಇಂಟ್ರೆಸ್ಟ್ ಬರೋದಿಕ್ಕೂ ಕಾರಣ ಇದೆ. ಅವರು ಕೂಡ ಒಂದು ಕಾಲದಲ್ಲಿ ಸಿನಿಮಾ ಟಾಕೀಸ್ ನಡೆಸ್ತಾ ಇದ್ದವರು. ಮೇಕೆದಾಟು ಹೋರಾಟ ಶುರು ಮಾಡೋ ಟೈಮಿನಲ್ಲೇ ಕರ್ನಾಟಕ ಫಿಲ್ಮ್ ಚೇಂಬರ್ಗೆ ಬಂದಿದ್ದ ಡಿಕೆ ಸಾಹೇಬರು ಸದಸ್ಯತ್ವಕ್ಕೆ ಅರ್ಜಿ ಹಾಕ್ಕೊಂಡಿದ್ರು. ಆಗ sa ra govindu ಅವರೇ ಅಪ್ಲಿಕೇಶನ್ ಕೊಟ್ಟಿದ್ರು. ಈಗ ಚಿತ್ರರಂಗದವರ ನಟ್ಟು ಬೋಲ್ಟುಗಳನ್ನೆಲ್ಲ ಟೈಟ್ ಮಾಡೋಕೆ ಹೊರಟಿರೋ ಡಿಕೆ ಆಗ ಚಿತ್ರೋದ್ಯಮದ ಭಾಗವಾಗೋಕೆ ಬಂದಿದ್ದರು. ಆಗ ಡಿಕೆ ಸಾಹೇಬರು ಏನೇನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನು ನೀವೇ ನೋಡಿ.
ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರೇ, ನನಗೆ ಈ ಒಂದು ವಾಣಿಜ್ಯ ಮಂಡಳಿಗೆ ಬಹಳ ಸಂತೋಷದಿಂದ ಬಂದಿದ್ದೇನೆ. ಇದು ನಂದು ಒಂದು ವೃತ್ತಿ, ನಂದೊಂದು ಮನೆ, ನಂದೊಂದು ಸಂಸ್ಥೆ ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಒಂದು ಕಾಲದಲ್ಲಿ 5 ಟೂರಿಂಗ್ ಟಾಕೀಸ್ ಇತ್ತು. ದೊಡ್ಡಹಳ್ಳಿ, ಕೋಡಹಳ್ಳಿ, ಆರೋಪಲ್ಲಿ, ಹುಣಸಹಳ್ಳಿ. ಇಲ್ಲಿರುವಂತಹ ಬಹುತೇಕ 50% ಎಲ್ಲ ನನ್ನ ಪರಿಚಯಗಳು, ಜೊತೆ ಕೆಲಸ ಮಾಡಿದವರೆಲ್ಲ ಇದ್ದಾರೆ. ನಾವೆಲ್ಲ ಡಬ್ಬ ಬರ್ತಿದ್ದು, ಡಬ್ಬ ಒತ್ತಿ ಬಸ್ ಹಾಕಿ ಗಾಂಧಿನಗರದ ಪ್ರತಿಯೊಂದು ಬಿಲ್ಡಿಂಗ್ ಕೂಡ ಎಲ್ಲ ಪ್ರದರ್ಶಕರು ಹೋಗಿ ಎಲ್ಲ ಪ್ರೊಡ್ಯೂಸರ್ಸ್ ಹತ್ರ, ಡಿಸ್ಟ್ರಿಬ್ಯೂಟರ್ಸ್ ಹತ್ರ ಎಲ್ಲ ಹೋಗಿ ಮಾತಾಡ್ಕೊಂಡು ಕಾಲ ಕಳೆದು ಅವ್ನಿಗೆ ಈ ರೇಟ್ ಆಯ್ತು, ಅವ್ನಿಗೆ ಆ ರೇಟ್ ಆಯ್ತು ಅಂತೇಳಿ ಚರ್ಚೆ ಮಾಡಿಕೊಂಡು ಅದೊಂದು ಕಾಲ. ಈ ಕಾಲ ಬದಲಾವಣೆ ಆಗಿ ದೊಡ್ಡ ದೊಡ್ಡವ್ರಿಗೆ ಇಂಡಸ್ಟ್ರಿ ಹೋಗ್ಬಿಟ್ಟಿದೆ. ಇಲ್ಲಿ ಆದ್ರೂ ಕೂಡ ತಾವೆಲ್ಲ ಎಷ್ಟೇ ಕಷ್ಟ ಆದ್ರೂ ಕೂಡ ತಾವು ನಡೆಸ್ತಾ ಇದ್ದೀರಿ. 7 ವರ್ಷದಿಂದ ತಾವು ಕೊಟ್ಟಂತ ಶ್ರಮ, ಈ ಬ್ಯಾಂಕ್ ಅವರು ಯಾವ ತರದ ಸಹಕಾರ ಕೊಡದೆ, ಸರ್ಕಾರದವರು ಅವರು ಕೂಡ ಸಹಕಾರ ಕೊಡೋಕ್ಕಾಗದೆ ಇಡೀ ಚಲನಚಿತ್ರದ ವಾಣಿಜ್ಯ ಮಂಡಳಿ ಏನ್ ಸಿನಿಮಾ ಶೂಟಿಂಗ್ಗೆ ಅಸಿಸ್ಟೆಂಟ್ ಮಾಡ್ತಿದ್ದಂತ ಬಾಯ್ಸು, ಕಲಾವಿದರು, ಸೈಡ್ ಆಕ್ಟರ್ಗಳು, ಮೇಕಪ್ ಅವನು, ಥಿಯೇಟರ್ ಕೆಲಸ ಮಾಡ್ತಿದ್ದಂಥವ್ರು, ಕಾರ್ಮಿಕ ಎಲ್ಲರೂ ಕೂಡ ತೊಂದರೆ ಆಗೋಯ್ತು. ನಾನು 2-3 ಬಾರಿ ಮಧ್ಯದಲ್ಲಿ ಒಬ್ಬ ವಿರೋಧ ಪಕ್ಷದ ಅಧ್ಯಕ್ಷನಾಗಿದ್ಕೊಂಡು ನಾನು ನನ್ನ ಧ್ವನಿಯನ್ನು ಕೂಡ ಕಲಾವಿದರಿಗೆಲ್ಲ ಈ ರೀತಿ ಅನ್ಯಾಯ ಆಗ್ತಾ ಇದೆ ಅಂತ. ಅಲ್ಲಿ ಸರ್ಕಾರದವ್ರಿಗೆ ನಿಮ್ಮ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಿಲ್ಲ. ಸೊ ನಿಮ್ದು ಅವರು ಸರ್ಕಾರ ಏನ್ ತಿಳ್ಕೊಬೇಕು ಅಂದ್ರೆ, ನೀವು ಒಂದು ಪ್ಯಾರಲಲ್ ಆಗಿ ಪ್ರತಿ ಒಂದು ಸಂಸ್ಥೆ ನಡೆಸ್ತಾ ಇರೋರು, ಒಂದು ಥಿಯೇಟರ್ ನಡೆಸ್ತಾ ಇರೋರು, ಒಂದು ಸಿನಿಮಾ ತೆಗಿತಾ ಇರೋರು, ಒಂದು ಕುಟುಂಬದ ವಿಚಾರ ಅಲ್ಲ ಇಲ್ಲಿ. ಮಲ್ಟಿ ಕನೆಕ್ಟಿವಿಟಿ, ವಿಪರೀತ ಕನೆಕ್ಟಿವಿಟಿ. ಒಂದ್ ಸಿನಿಮಾ ತೆಗೆದ್ರೆ ಸಿನಿಮಾ ನೋಡಕ್ಕೆ ಸಾವಿರಾರು ಜನ ಬಂದ್ರೆ ಸಿನಿಮಾ ತೆಗಿಯಕ್ಕೆ ಕನಿಷ್ಠ ಒಂದು 1000 ಜನಕ್ಕಾದ್ರು ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಿ. ಒಂದ್ ಚಿತ್ರಮಂದಿರ ನಡೆಸಬೇಕಾದ್ರೆ, ಚಿತ್ರಮಂದಿರ ಇಟ್ಕೋಬೇಕಾದ್ರೆ ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ಯಾವ ಚಿತ್ರಮಂದಿರನೂ 25 ಕೆಲಸ ಕಡಿಮೆ ಇಲ್ಲ. ನೀವು ಎಂಪ್ಲಾಯಿ ಒಂದೇ ಅಲ್ಲ, ನೀವು ಎಂಪ್ಲಾಯರ್. ಸೊ ಸಮಾಜಕ್ಕೆ ಎಷ್ಟು ಖಾಸಗಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತಾ ಇದ್ದೀರಿ ಅನ್ನೋದು ಯಾವುದೇ ಸರ್ಕಾರ, ನಮ್ಮ ಸರ್ಕಾರ ಇರಲಿ, ಯಾವುದೇ ಸರ್ಕಾರ, ಇದನ್ನ ಅರ್ಥಕೊಂಡಾಗ ಮಾತ್ರ ನಿಮ್ಮ ಬೆಲೆ ಅರ್ಥ ಆಗ್ತದೆ. ನಾನು ಇವತ್ತು ಬಂದ ಉದ್ದೇಶ ರಾಜ್ಯದ ಹಿತಕ್ಕೋಸ್ಕರ, ಹಣ ಮುಖ್ಯ ಅಲ್ಲ. ಬೆಂಗಳೂರು 2 ಕೋಟಿ ಜನಸಂಖ್ಯೆ ಬಂದ್ಬಿಟ್ಟಿದೆ. ಕಾವೇರಿ ಜನ ಪ್ರದೇಶದಲ್ಲಿ 2 ಕೋಟಿ ಜನ ಇದ್ದಾರೆ. ನಾವೆಲ್ಲ ಸೇರಿ, ನಾನು ಪಕ್ಷಾತೀತವಾಗಿ ಯಾರು ಬೇಕಾದ್ರೂ ಮಾಡ್ಬೋದು, ನಮಗೇನಿದೆ ನಾವೇ ಮಾಡ್ಬೇಕು ಅಂತಿಲ್ಲ. ಎಲ್ಲಾ ಪಾರ್ಟಿಯವರು ಬೇಕಾದ್ರೂ ಹೋರಾಟ ಮಾಡಲಿ, ನಮ್ದು ಅದಕ್ಕೆ ತಕರಾರೇನಿಲ್ಲ. ನಾನು ಅದಕ್ಕೆ ಪಕ್ಷ ಭೇದ ಮರೆತು ರಾಷ್ಟ್ರಧ್ವಜ ಇಟ್ಟು, ಕನ್ನಡ ಬಾವುಟ ಇಟ್ಟು, ರಾಜ್ಯದ ಎಲ್ಲ ಸಂಘಟನೆಗಳು ಕೂಡ ಈ ಒಂದು ನಡಿಗೆಯಲ್ಲಿ ಪಾದಯಾತ್ರೆ ಮಾಡಬೇಕು. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾನು ಮಂತ್ರಿ ಆಗಿದ್ದಾಗ ಕುಮಾರಸ್ವಾಮಿ ಅವರ ಗೌರ್ಮೆಂಟ್ ಅಲ್ಲಿ DPR ಕೂಡ ಕಳಿಸ್ಕೊಟ್ಟಿದ್ದ.
ಅವಾಗ ನಾವೇ ಹೋರಾಟ ಮಾಡಿದ್ದು.
ಕಳಿಸ್ಕೊಟ್ಟಿದ್ದು, ನೀವೆಲ್ಲ ಧ್ವನಿ ಎತ್ತಿದ್ರಿ.
ಡಿಕೆ ಸಾಹೇಬರು ಅರ್ಜಿಯನ್ನೇನೋ ತಗೊಂಡು ಹೋದರು, ಕೊನೆಗೂ ಮೆಂಬರ್ಶಿಪ್ ತಗೊಳ್ಳೇ ಇಲ್ಲ. ಕಾರಣ ಗೊತ್ತಿಲ್ಲ. ಈಗ ಡಿಕೆ ಸಾಹೇಬರ ನಟ್ಟು ಬೋಲ್ಟು ಟೈಟ್ ಮಾಡೋ ಡೈಲಾಗ್ ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶವೇ ವ್ಯಕ್ತವಾಗಿದೆ. ಒಂದು ಕಾಲದಲ್ಲಿ ಚಿತ್ರರಂಗದವರೇ ಆಗಿದ್ದ, ಈಗ 100% ರಾಜಕಾರಣಿಗಳಾಗಿರೋ ಕುಮಾರಸ್ವಾಮಿ, ನಿಖಿಲ್, jaggesh, ನಾಗಾಭರಣ ಮೊದಲಾದವರೆಲ್ಲ ಟೀಕೆ ಮಾಡ್ತಿದ್ದಾರೆ. ಆದರೆ ಚಿತ್ರರಂಗದಲ್ಲೇ ಇದ್ದ ಹಿರಿಯ ನಟಿ hema choudary ಡಿಸಿಎಂಗೆ ಒಂದು ಮಾತು ಬೈಯೋ ಅಧಿಕಾರನೂ ಇಲ್ವಾ ಅಂತಿದ್ದಾರೆ. ಆದರೆ hema choudary DCM DK ಅವರ ಪರ, ಸರ್ಕಾರದ ಪರ ನಿಲ್ಲೋದಕ್ಕೆ ಬೇರೆಯದ್ದೇ ಕಾರಣ ಇದೆಯಂತೆ. ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದುಕೊಂಡ hema choudary ಅದಕ್ಕೆ ಋಣ ಸಂದಾಯ ಮಾಡ್ತಿದ್ದಾರಂತೆ. ಇದು joe simon ಮಾತು ಕೇಳಿದರೆ ಗೊತ್ತಾಗುತ್ತೆ.
ನಾನು joe simon, ಕನ್ನಡ ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕ, ನಟ, ಬರಹಗಾರ. ಕೊನೆಯಲ್ಲಿ ನೋಡಿದಾಗ ಸಂಜೆ ಹೊತ್ತಿಗೆ ನನಗೆ ವಿಷಯ ಗೊತ್ತಾಗುತ್ತೆ, ನನಗೆ ಬಂದಿಲ್ಲ. ಒಂದು ಲೇಡಿ ಕಲಾವಿದರು. ಆ ಕಲಾವಿದರು hema choudary, ಯಾಕೆಂದರೆ ಈಗಾಗಲೇ ಪಬ್ಲಿಷ್ ಆಗಿರಬೇಕು. ಆ hema ಚೌಧರಿಯನ್ನು ನಾನು 1980ರಲ್ಲಿ ನನ್ನ ರೋಷ 100 ವರ್ಷ ಅನ್ನೋ ಚಿತ್ರಕ್ಕೆ ನಾನು ಕರ್ಕೊಂಬಂದು ನಾನು ಪರಿಚಯ ಮಾಡಿದಂಥ ಆ ಹೆಣ್ಮಗಳು hema choudary. ಇಷ್ಟು ವರ್ಷ ದುಡಿದ ನನ್ನನ್ನು ಪಕ್ಕಕ್ಕಿರಿಸಿ ಒಬ್ಬ ಹೊರ ರಾಜ್ಯದ ಒಬ್ಬ ತೆಲುಗು ಭಾಷೆ ಬೇರೆ ಭಾಷೆಯವರಿಗೆ ಒಬ್ಬ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಕೊಡ್ತಾರೆ ಅಂತಂದರೆ ನಾವು ಇದಕ್ಕೆ ಏನು ಅನ್ಬೇಕು ಏನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಅರ್ಥವೇ ಆಗ್ತಾ ಇಲ್ಲ. ಇಷ್ಟು ಎಲ್ಲೂ ಹೇಳ್ಕೊಳ್ತಾ ಇಲ್ಲ, ಪ್ರತಿ ವರ್ಷ ಈ ಥರ ಏಮಾರಿಸ್ತಾ ಇದ್ದಾರೆ. ನಾನು ಈ ಸರಿ ಭಾಳ ಮನನೊಂದು ನಮ್ಮ ವೀರೇಶ್ ಅವ್ರಿಗೆ ಹೇಳಿದೆ, ಇದನ್ನು ದಯವಿಟ್ಟು ಫ್ಲ್ಯಾಶ್ ಮಾಡಿ, ಪ್ರತಿ ಸಾರಿ ಈ ಥರ ಆಗ್ತಾ ಇದೆ ಅಂತ. BJP ಸರ್ಕಾರ ಇದ್ದಾಗಲೂ ಹೀಗೆ ಆಯಿತು ಸರ್, ನಿಮ್ಮ ಹೆಸರಿದೆ ಅಂತ. ಅಲ್ಲಿ ಕಮಿಟಿಲಿದ್ದ ಒಬ್ಬ ಅಕಾಡೆಮಿ ಅಧ್ಯಕ್ಷರಾಗಿದ್ದವನ ಹೇಳ್ತಾರಂತೆ ಅವನು, ಸರ್ joe simon ಅವ್ರಿಗೆ ಯಾಕೆ ಕೊಡ್ತೀರಾ, ಅವರು ಕ್ರಿಶ್ಚಿಯನ್ರಂತಾರೆ. ಹಾಗಾದರೆ ಇಲ್ಲಿ ಜಾತಿ ಸಮರವೂ ನಡೀತಾ ಇದೆಯಾ?
ಇದು joe simon ಮಾತು ಕೇಳಿದರೆ ಗೊತ್ತಾಗುತ್ತೆ. ಅಂದರೆ joe simon ಅವರಿಗೆ ಮಿಸ್ ಆದ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದ hema choudary ಅದಕ್ಕೆ ಋಣ ಸಂದಾಯ ಮಾಡ್ತಿದ್ದಾರಾ? joe simon ಯಾರು ಅನ್ನೋದನ್ನು ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ. ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಕರ ಸಂಘ ಸ್ಥಾಪನೆ ಮಾಡಿದ್ರಲ್ಲ, ಆಗ ಪುಟ್ಟಣ್ಣನವರ ಜೊತೆಗಿದ್ದವರು ಇದೇ joe simon. ವಿಷ್ಣುವರ್ಧನ್ ಅವರಿಗೆ ಸಾಹಸ ಸಿಂಹ ಅನ್ನೋ ಬಿರುದು ಬಂದಿದ್ದೆ joe simon ಅವರ ಸಾಹಸ ಸಿಂಹ ಚಿತ್ರದಿಂದ. ಅಂಬರೀಷ್ ಅವರ 100ನೇ ಸಿನಿಮಾ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ನಿರ್ದೇಶನ ಮಾಡಿದ್ದ ಖ್ಯಾತಿಯು joe simon ಅವರದ್ದೇ. ಇಂತಹ joe simon ಅವರು ಸಾಧುಕೋಕಿಲ ಅವರ ಚಲನಚಿತ್ರ ಅಕಾಡೆಮಿಯ ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ನಡೆಯಬೇಕಿದ್ದ ಪ್ರತಿಭಟನೆಗೆ ಬ್ರೇಕ್ ಹಾಕಿದ್ದಾರೆ. ಹೇಗೆ ಅನ್ನೋದನ್ನು ನಿರ್ದೇಶಕರ ಸಂಘದ ಅಧ್ಯಕ್ಷರೇ ಹೇಳ್ತಾರೆ ಕೇಳಿ.
ಕರ್ನಾಟಕ ಚಲನಚಿತ್ರೋತ್ಸವ ಅಕಾಡೆಮಿಯಿಂದ ನಡೆಯಿತೋ ಅದರ ಇನಾಗ್ರೇಷನ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಎದುರುಗಡೆ ನಾವೊಂದು ಕಪ್ಪು ಬಟ್ಟೆ ಇಟ್ಕೊಂಡು ಮೌನ ಪ್ರತಿಭಟನೆ ಮಾಡಬೇಕು ಅಂತ ಯೋಜನೆ ಹಾಕಿದ್ದೀವಿ. ಅದೇ ರೀತಿ ಸಿದ್ಧತೆ ಕೂಡ ನಡೆಸಿದ್ದೀವಿ. ನಮ್ಮ ಏನು ಯೋಜನೆ ಹಾಕ್ಕೊಂಡಿದ್ವೋ ಅದನ್ನು ನಿಲ್ಲಿಸಬೇಕಾಯಿತು. ಯಾಕೆಂದರೆ ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಹಿರಿಯ ನಿರ್ದೇಶಕರಾದಂಥ joe simon ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ದಯಮಾಡಿ ವಿಶ್ವನಾಥ್ ಅವರೇ, ಈ ನಿಮ್ಮ ಏನು protest ಇದೆ ಅದನ್ನು ನೀವು ವಾಪಸ್ ತಗೋಬೇಕು, ಇಲ್ಲ ಅಂದರೆ ನಾನು ನಿಮ್ಮ ಸಂಘಕ್ಕೆ ರಿಸೈನ್ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ನಮಗೆ ಅಕಾಡೆಮಿ ಅಧ್ಯಕ್ಷರಾದ sadhu kokila ಅವರು ಕೇಳ್ಕೊಂಡಿದ್ದಾರೆ, ನೀವು ರಿಸೈನ್ ಮಾಡಿಬಿಟ್ಟು ಬನ್ನಿ ಅಂತ. ಅದರಿಂದ ನನಗೆ ನೀವು ಈ protest ಮಾಡೋದೇ ಆಗಿದ್ದರೆ ನಾನು ಖಂಡಿತವಾಗಿಯೂ ನಿರ್ದೇಶಕರ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆ ನೀಡ್ತೀನಿ ಅಂತ ಹೇಳಿದ್ರು.
joe simon ಅವರ ಮೂಲಕ ನಿರ್ದೇಶಕರ ಸಂಘದ ಪ್ರತಿಭಟನೆಗೆ ಬ್ರೇಕ್ ಹಾಕಿಸಿರೋದು ಬೇರಾರೂ ಅಲ್ಲ, ಸಾಧು ಕೋಕಿಲ. ಸಾಧು ಕೋಕಿಲ ಅವರೇನಾದರೂ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ನಿಮಗೇ ಕೊಡಿಸ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ joe simon ಅವರು ರಾಜೀನಾಮೆ ಕೊಟ್ಟೇ ಬಿಡ್ತೇನೆ ಅನ್ನೋ ಲೆವೆಲ್ಲಿಗೆ ಹೋಗಿ ನಿರ್ದೇಶಕರ ಸಂಘದ ಕಪ್ಪು ಪಟ್ಟಿ ಪ್ರತಿಭಟನೆಗೆ ಬ್ರೇಕ್ ಹಾಕಿಸಿದ್ದಾರೆ.
ಈಗ ನೋಡಿ, ಎಲ್ಲದರ ಮೂಲ ಕಾರಣಕರ್ತ ಯಾರು ಅಂತ ನೋಡಿದರೆ ಎಲ್ಲರೂ ಆತನ ತಲೆ ಬೊಟ್ಟು ಮಾಡಿ ತೋರಿಸೋ ಹಾಗಾಗಿದೆ. ಚಿತ್ರರಂಗದ ಸೇವೆಗಲ್ಲ, ಮೇಕೆದಾಟು ಪಾದಯಾತ್ರೆಗೆ ದುಡ್ಡು ತಗೊಂಡು ಹಾಡು ಮಾಡಿಕೊಟ್ಟು ಮ್ಯೂಸಿಕ್ ಶೋ ಕೊಟ್ಟು ಮಾಡಿದ ರಾಜಕಾರಣಕ್ಕೆ ಸಾಧುಕೋಕಿಲ ಅಕಾಡೆಮಿ ಅಧ್ಯಕ್ಷ ಸ್ಥಾನವನ್ನು ಎಕ್ಸ್ಟ್ರಾ ದಕ್ಷಿಣೆಯಾಗಿ ಪಡೆದಿದ್ದಾರೆ. ಅತ್ತ ಅಕಾಡೆಮಿಯಿಂದ ನಡೆಯೋದು ವರ್ಷಕ್ಕೊಂದು ಚಿತ್ರೋತ್ಸವ. ಅತ್ತ ಕನ್ನಡದವರಿಗೆ ಬೆಲೆ ಇಲ್ಲದ, ಕನ್ನಡ ಚಿತ್ರರಂಗಕ್ಕೆ ಲಾಭವೂ ಇಲ್ಲದ ಹೊಸ ಪ್ರತಿಭೆಗಳಿಗೆ ಗೌರವವನ್ನೂ ಕೊಡಿ. ಅತ್ತ ಕನ್ನಡದವರಿಗೆ ಬೆಲೆ ಇಲ್ಲದ, ಕನ್ನಡ ಚಿತ್ರರಂಗಕ್ಕೆ ಲಾಭವೂ ಇಲ್ಲದ ಹೊಸ ಪ್ರತಿಭೆಗಳಿಗೆ ಗೌರವವನ್ನು ಕೊಡೋದು ಬಿಡಿ, ಅವಮಾನ ಮಾಡಿ ಕಳಿಸೋ ಅಕಾಡೆಮಿಯ ಅಹಂಕಾರಕ್ಕೆ ಈಗ ಡಿಸಿಎಂ ಡಿಕೆ ಸಾಹೇಬರ ಸಪೋರ್ಟು ಸಿಕ್ಕಂತಾಗಿದೆ. ಇಷ್ಟಕ್ಕೂ ಅಕಾಡೆಮಿ ಅಧ್ಯಕ್ಷ ಸಾಧುಕೋಕಿಲ ಅನ್ನೋ ವ್ಯಕ್ತಿಯ ಪರ ಡಿಕೆಯಂಥ ಲೀಡರ್ ಬ್ಯಾಟಿಂಗ್ ಮಾಡ್ತಿರೋದು ಯಾಕೆ? ಚಿತ್ರರಂಗದವರಿಗೆ ಅರ್ಥ ಆಗ್ತಿಲ್ಲ.